ಗುಂಡಮ್ಮ ಕ್ಯಾಂಪ್ನಲ್ಲಿ ಇವತ್ತು ಕಸ ಹಾಕ್ತಿರ್ತಕ್ಕಂಥ ಒಂದು ಸ್ಥಳದಲ್ಲಿ ವಿಶೇಷ ಆಸಕ್ತಿ ವಹಿಸಿ ಒಂದು ವಿನೂತನ ಪ್ರಯೋಗವನ್ನು ಮಾಡಿರ್ತಕ್ಕಂಥ ಪ್ರದೀಪ್ ಗೌಡರು ನಮ್ಮೆಲ್ಲ ಇಲ್ಲಿನ ನಿವಾಸಿಗಳ ಒಂದು ಕೋರಿಕೆಯ ಮೇರೆಗೆ ಸುಮಾರು ಒಂದು ವರ್ಷಕ್ಕೂ ಅಧಿಕ ಕಾಲ ಇಲ್ಲಿ ನೀರಿನ ಅರವಟಿಗೆ ಸ್ಥಾಪಿಸಿ ಕಸ ಹಾಕ್ತಕ್ಕಂಥ ಜಾಗವನ್ನು ಇವತ್ತು ಸುಂದರವಾಗಿ ಸಜ್ಜುಗೊಳಿಸಿದ್ದಾರೆ. ಅದಕ್ಕೆಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಯುವಕರು, ಹಿರಿಯರೆಲ್ಲ ಒಂದು ಸಾಥ್ ಕೊಟ್ಟಿದ್ದಾರೆ. ನಮ್ಮ ಪ್ರದೀಪ್ ಗೌಡರು, ದೇವಶೆಟ್ಟಿ ಪ್ರದೀಪ್ ಗೌಡರು ಈ ವಿಶೇಷ ಆಸಕ್ತಿ ವಹಿಸಿ ಮಾಡಿರ್ತಕ್ಕಂಥ ಈ ಕಾರ್ಯ ನಗರಸಭೆಗೂ ಮಾದರಿಯಾಗಿದೆ. ಇದು ನಗರಸಭೆಯವರು ಒಂದು ದಿವಸ ರಂಗೋಲಿ ಹಾಕಿ ಹೋಗ್ಬಿಡ್ತಾರೆ ಕಸ ತೆಗೆದು. ಆದರೆ ಇವರು ಆ ರೀತಿ ಮಾಡಲಿಲ್ಲ. ಕಸ ಹಾಕ್ತಕ್ಕಂಥ ಸ್ಥಳದಲ್ಲಿ ಒಂದು ವರ್ಷಕ್ಕೂ ಅಧಿಕ ಕಾಲ ಒಂದು ನೀರಿನ ಅರವಟಿಗೆ ಇಡುವುದರ ಮೂಲಕ ಅಲ್ಲಿ ಕಸ ಹಾಕಿ ದುರ್ನಾತ ಹರಡ್ತಕ್ಕಂಥ ಒಂದು ಪ್ರಮೇಯವನ್ನು ತಪ್ಪಿಸಿದ್ದಾರೆ. ಅದಕ್ಕೆ ಈ ಮುರಾರಿ ನಗರದ ಎಲ್ಲ ನಿವಾಸಿಗಳ ಪರವಾಗಿ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಮಗೆ ಗುಂಡಮ್ಮ ಕ್ಯಾಂಪ್ ಮುರಾರಿ ನಗರದ ಎಲ್ಲ ನಿವಾಸಿಗಳು ಹಾಗೂ ಹಿರಿಯ ಗುರು ಹಿರಿಯರಿಗೂ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತಾ, ಯಾಕಂದರೆ ನನಗೆ ಈ ರೀತಿ ಒಂದು ಪೂಜೆಗೆ ಆಹ್ವಾನಿಸಿ ನಮ್ಮ ಮೇಲೆ ನಂಬಿಕೆ ತೋರಿಸಿ, ಆಮೇಲೆ ವರ್ಷ ಪೂರ ಇಲ್ಲಿ ನೀರಿನ ಅರವಟಿಕೆಗೆ ಅವಕಾಶ ನೀಡುವಂತೆ, ಆಮೇಲೆ ಇಲ್ಲೆಲ್ಲ ಸಾಥ್ ನೀಡಿ, ಸಹಕಾರ ನೀಡಿ, ಅದಕ್ಕೆ ಬೆಂಬಲ ನೀಡಿ ಇಷ್ಟು ದಿವಸ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಏನೋ ರೋಡು ಕಾಮಗಾರಿ ನಡೀತಿತ್ತಂತ ಅದನ್ನು ಕಿತ್ತಿದ್ವಿ. ಇನ್ನೂ ಅನುಕೂಲ ಮಾಡಿದರೆ ನಾವು ಮತ್ತೆ ಅದನ್ನು ಮತ್ತೆ ಹಾಕಿಸಿ ಮತ್ತೆ ಅದೇ ನೀರಿನ ಅರವಟಿಗೆ ಹಾಕಿ ಎಷ್ಟೋ ಸಾರ್ವಜನಿಕರಿಗೆ ಬಿಸಿಲು, ಮಳೆ, ಚಳಿ ಯಾವುದೇ ಕಾಲಕ್ಕೂ ನೀರು ಬೇಕೇ ಬೇಕು. ಪ್ರತಿಯೊಬ್ಬರು ಕೂಡ ಎಲ್ಲರೂ, ನಾನು ಈ ರೋಡಲ್ಲಿ ಕೆಲವೊಂದು ಟೈಮ್ ಯಶೋಧ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದೆ. ಆ ಟೈಮಲ್ಲಿ ನಾನು ಈ ಹೋಟೆಲಲ್ಲಿ ಇಲ್ಲಿ ಮಿರ್ಚಿ ತಿಂದು ಚಹಾ ಕುಡ್ದು ಹೋಗೋಣ ಅಂತ ಬರ್ತಿದ್ದೆ. ದುಡ್ಡಿದ್ದರೆ ಮಾತ್ರ ಹೋಗಿ ನೀರು ಕುಡಿತಿದ್ವಿ ಅಲ್ಲಿ. ದುಡ್ಡಿಲ್ಲ ಅಂದರೆ ನಾವು ಹಂಗೆ ಎಲ್ಲಿ ಅನುಕೂಲ ಇರುತ್ತೆ ಅಲ್ಲೇ ಮಾಡ್ತಿದ್ವಿ. ಯಾಕಂದರೆ ಎಲ್ಲರೂ ಹಂಗೆ ಇರಲ್ಲ, ಸೀದಾ ಹೋಟೆಲ್ ಹೋಗಿ ನೀರು ಕುಡ್ದು ಬರೋಕ್ಕಾಗಿ ಹೋಗೋಕ್ಕೆ ಮುಜುಗರ ಇರ್ತೈತೆ. ನಾವು ಕಷ್ಟಪಟ್ಟಿವಿ. ಆ ಥರ ಸ್ವಾಭಿಮಾನಿಗಳು ಎಷ್ಟೋ ಬಾಯಿ ನೀರು ಹರಿಸ್ಕೊಂಡಿರ್ತಾರೆ, ದಾರಿಯಲ್ಲಿ ಹೋಗ್ತಾರೆ, ಅಂಥವ್ರಿಗೆ ಅನುಕೂಲ ಆಗಲಿ, ಶಾಲಾ ಮಕ್ಕಳಿಗೆ ಅನುಕೂಲ ಆಗಲಿ, ನೀರು ಹೆಚ್ಚಿನ ಹೆಚ್ಚು ಎಲ್ಲರೂ ಕುಡೀರಿ ಅಂತ ನಾವು ಕೇಳ್ಕೊಂತೀವಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನೀರು ಕಡಿಮೆ ಆಗಿ ಕಿಡ್ನಿ ಫೇಲ್ಯೂರ್ ಜಾಸ್ತಿ ಆಗ್ತದವೆ. ಅದರಿಂದ ಭಾಳ ಭಾಳ ಪರಿಸ್ಥಿತಿ ಗಂಭೀರ ಆಗಿ ಮನೆತನಗಳೇ ಹಾಳಾಗ್ತದವ. ಹಿಂಗಾಗಿ ನಾವು ದಯಮಾಡಿ ಏನು ಕೇಳ್ಕೊತೀವಿ, ಎಲ್ಲರ ಮನೆ ಮುಂದೆ ಒಂದೊಂದು ಸಣ್ಣ ಗಡಿಗೆ ಇಡ್ರಿ. ಮುಂದೆ ನೀರನ್ನು ನಾವು ಎಷ್ಟು ದಿನ ಗಡಿಗೆ ಮನೆ ಮುಂದೆ ತುಂಬಿಡ್ತೀವಿ, ಲಕ್ಷ್ಮಿ ಆಹ್ವಾನ ಆಗುತ್ತೆ ಮನೇಲಿ. ಎಲ್ಲಿ ಸ್ವಚ್ಛತೆ ಎಲ್ಲಿರ್ತೈತೆ ಅಲ್ಲಿ ಲಕ್ಷ್ಮಿ ಆಹ್ವಾನ ಇರ್ತೈತೆ. ಈ ರೀತಿ ಆಮೇಲೆ ನಾವು ಓಣಿ ನೀಟಾಗಿ ಇಡೋದ್ರಿಂದ ಇಲಿ ಹೆಗ್ಗಣಗಳು ಕಾಟ ಕಡಿಮೆ ಆಗುತ್ತೆ. ಇಲಿ ಹೆಗ್ಗಣಗಳು ಎಲ್ಲೆಲ್ಲಿ ಓಡಾಡ್ತಾವೆ ನಿಮಗೆ ಗೊತ್ತು. ಮೋರಿ, ಪೈಖಾನೆ, ತಿಪ್ಪಿ ಎಲ್ಲ ಓಡಾಡಿ ಬಂದು ನಮ್ಮ ಅಡುಗೆ ಮನೆಯಾಗ ಅಡುಗೆ ದಿನಸುಗಳ ಮೇಲೆ ಓಡಾಡ್ತಾವೆ. ನಾವು ಎಷ್ಟು ಕಾಯೋಕ್ಕೂ ಆಗಲ್ಲ, ಎಷ್ಟು ಕಾದ್ರೂ ನಾವು ಅದನ್ನು ಅದು ಮುಡ್ಚಟ್ ಆಗೇ ಆಗ್ತೈತೆ. ದಯಮಾಡಿ ಅಂಥ ಅದರಿಂದ ಪ್ಲೇಗ್, ಭೇದಿ, ವಾಂತಿ ಭೇದಿಯಾಗಿ ಎಷ್ಟೋ ಜನ ಸಾಯ್ತಿದಾರೆ. ಈಗ ಹಲವಾರು ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ತದಾವ. ಇದನ್ನು ತಡೆಗಟ್ಟುವಲ್ಲಿ ನಮಗೆ ಸಹಕಾರ ನೀಡಿದ್ದಾರೆ ಮುರಾರಿ ಕ್ಯಾಂಪ್ನವರು. ಆಮೇಲೆ ನಮಗೆ ಎಲ್ಲ ಕಡೆ ಎಲ್ಲಿ ಎಲ್ಲಿ ಕಸ ಹಾಕ್ತಿದಾರ ನಾವು ಅಲ್ಲಿ ಹೋಗಿ ಒಂದು ನೀರಿನ ಅರವಟಿಗೆ ಹಾಕ್ತಾಯಿದ್ದೀವಿ. ಇದಕ್ಕೆ ನಗರಸಭೆಯವರು ಕೂಡ ಸಹಕಾರ ಮಾಡಿದ್ರು, ಈ ರೀತಿ ಕಸ ಹಾಕ್ತಿದ್ದಾರೆ ಸರ್, ಇಲ್ಲಿ ಬಂದು ಒಂದು ಅರವಟಿಗೆ ಹಾಕ್ರಿ ಅಂತ ಸಹಕಾರ ನೀಡಿದ್ದಾರೆ. ಯಾಕಂದ್ರೆ ನಾವು ಕಸ ಹಾಕ್ಬೇಕಾದ್ರೆ ಯಾರೂ ಕೇಳಲ್ಲ ಅಂದಾಗ ನೀರಿನ ರೊಟ್ಟಿ ಹಾಕಿದಾಗ ಯಾರೂ ಕೇಳಬಾರ್ದು. ಅದು ಸ್ವಂತ ಜಾಗ ಆಗಿರ್ಬೋದು, ಇನ್ನೊಂದು ಜಾಗ ಆಗಿರ್ಬೋದು, ಕಸ ಹಾಕ್ಬೇಕಾದ್ರೆ ಹಾಕ್ಬೇಡ್ರಿ ಅಂತ ಹೇಳ್ಬೋದು, ಎಲ್ಲರಿಗೂ ಹಕ್ಕೈತೆ ಕಸ. ಯಾಕಂದ್ರೆ ಬೆಳಿಗ್ಗೆ ಎಲ್ಲ ಈಗ ನಗರಸಭೆಯಲ್ಲಿ ಗಾಡಿಗಳು ಬರ್ತಾ ಇದ್ದಾವೆ, ದಯಮಾಡಿ ಆ ಗಾಡಿಗಳಿಗೆ ಹಾಕ್ರಿ. ಹಸಿ ಕಸ, ಒಣ ಕಸ ಅವನ್ನೆಲ್ಲ ಹಾಕಿದರೆ ಓಣಿ ಸ್ವಚ್ಛತೆ ಇರ್ತೈತೆ. ಈಗ ನಾವು ತಗೊಂಡೋಗಿ ನಮ್ಮ ಮನೆ ತಗೊಂಡೋಗಿ ಇನ್ನೊಬ್ಬರ ಮನೆ ಮುಂದೆ ಹಾಕಿ ಇನ್ನೊಬ್ಬರ ಇದು ಏನಾಗುತ್ತೆ, ನಾವೇ ಹಾಳು ಮಾಡ್ದಂಗೆ. ನಮ್ಮ ಫಸ್ಟ್ ನಾವು ನಮ್ಮ ಮನೆ ಕ್ಲೀನ್ ಮಾಡ್ಕೋಬೇಕು, ಓಣಿ ಕ್ಲೀನ್ ಮಾಡ್ಕೋಬೇಕು, ಆಮೇಲೆ ನಗರ ಕ್ಲೀನ್ ಮಾಡ್ಕೋಬೇಕು, ಹಂಗೆ ದೇಶ ಕ್ಲೀನ್ ಆಗುತ್ತೆ. ಇದು ಸ್ವಚ್ಛ ಭಾರತ ನಮ್ಮ ಮೋದಿಜಿಯವರು ನಮಗೆ ಕಲಿಸ್ಕೊಟ್ಟ ಪಾಠ.
ಆಮೇಲೆ ನಾವು ನಮ್ದು ಏನಂದರೆ ಉಚಿತವಾಗಿ ನಾವೇನೇನು ಕೊಡ್ಬೋದು, ನ್ಯಾಯ ಕೊಡ್ಬೋದು, ಔಷಧ ಕೊಡ್ಬೋದು, ಆಮೇಲೆ ವಿದ್ಯಾದಾನ ಮಾಡ್ಬೋದು. ಇವನ್ನೆಲ್ಲರೂ ಮಾಡಿರಿ. ಆಮೇಲೆ ಇದ್ರ ಜೊತೆಗೆ ನೀರು ದಾನ, ರಕ್ತದಾನ ಕೂಡ ಭಾಳ ಮಹತ್ವವಾದದ್ದು. ಸ್ವಲ್ಪ ಎಲ್ಲರೂ ಮಾಡಿ ನಮ್ಮ ಜನರಿಗೆ ನಾವೇ ಹೆಲ್ಪ್ ಆಗ್ಬೇಕು. ನಮಗೆ ನಾವೇ ಅಲ್ಲ, ಯಾರಿಗೆ ಯಾರೂ ಇಲ್ಲ, ನಾವು ಒಬ್ರಿಗೊಬ್ರು ಇರಬೇಕು. ಇದೇ ಸಹಕಾರ. ಇದು ನಮ್ಮ ಹಿಂದೂಸ್ತಾನ, ನಮ್ಮ ಭಾರತದಲ್ಲಿ ನಡ್ಕೊಂಡು ಬಂದಿರೋ ಪದ್ಧತಿ. ನಾವು ಇದನ್ನು ಕಾಪಾಡ್ಕೊಂಡು ಹೋಗೋಣ. ಸರ್ವ ಜನ ಸುಖಿನೋ.
ರಸ್ತೆ 22ನೇ ವಾರ್ಡಿನ ಗುಂಡಮ್ಮ ಕ್ಯಾಂಪು ಮುರಾರಿ ನಗರ ವಾರ್ಡಿನ ರಸ್ತೆ ರಿಪೇರಿ ಏನು ನಡೆದಿತ್ತು, ಆ ಕಾರಣಕ್ಕಾಗಿ ಗುಂಡಮ್ಮ ಕ್ಯಾಂಪು ಮುರಾರಿ ನಗರದ ರಸ್ತೆ ಏನು ದುರಸ್ತಿ ನಡೆದಿತ್ತು, ಆ ಕಾರಣಕ್ಕಾಗಿ ಗುಡ್ಡೆಕಲ್ಲು ತೆರವುಗೊಳಿಸಿದ್ವಿ. ಮರುಸ್ಥಾಪನೆ ಮಾಡಿ ನಮ್ಮ ಪ್ರದೀಪ್ ಸಾರಿಗೆ ಒಂದು ಚಿಕ್ಕ ಸನ್ಮಾನ ಮಾಡಿದ್ವಿ. ಯಾಕೆ ಉದ್ದೇಶಪ್ಪ ಅಂದರೆ, ಈ ಏರಿಯಾದಲ್ಲಿ ಕಸ ಬಿದ್ದು ದುರ್ವಾಸನೆಯಿಂದ ಅಡ್ಡಾಡೋಕ್ಕೆ ಆಗ್ತಿದ್ದಿಲ್ಲ, ಅಂಥದನ್ನು ನಿರ್ವಹಣೆ ಮಾಡಿದರು ಸಾರು. ಒಂದು ಏನೋ ನೀರಿನ ಅರವಟ್ಟಿಗೆ ಎಲ್ಲರಿಗೂ ನೀರೂ ಸಿಗುತ್ತಾ, ಆ ಸ್ವಚ್ಛತೆಯೂ ಆಗುತ್ತಾ ಅನ್ನೋ ಕಾರಣಕ್ಕೆ ನಗರಸಭೆಯವರಿಗೂ ಎಷ್ಟೋ ಸರಿ ದೂರು ಕೊಟ್ಟರು ಕೂಡ ಪರಿಹಾರ ಆಗದ ಸಮಸ್ಯೆನ ಈ ಪ್ರದೀಪ್ ಸರ್ ನಿಂತ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದರು. ಅದಕ್ಕಾಗಿ ಅವ್ರಿಗೋಸ್ಕರ ಒಂದು ಸಣ್ಣ ಚಿಕ್ಕ ಸನ್ಮಾನ ಮಾಡಿ ಅಭಿನಂದನೆ ಸಲ್ಲಿಸಿದ್ವಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ದೇವರಶೆಟ್ಟಿ ಪ್ರದೀಪ್ ಗೌಡ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ಅವರು ಭಾಳಷ್ಟು ಸಮಾಜಕ್ಕಾಗಿ ಭಾಳಷ್ಟು ಸೇವೆಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಈ ಪ್ರದೇಶ ನಾನು ಚಿಕ್ಕಂದಿನಿಂದ ಕೂಡ ಈ ಏರಿಯಾದಲ್ಲಿ ಸಂಚಾರ ಮಾಡಿರುವಂಥ ವ್ಯಕ್ತಿ ಆಗಿರೋದ್ರಿಂದ ಇಲ್ಲಿ ಓಡಾಡೋದೇ ಭಾಳ ಕಷ್ಟ ಆಗಿತ್ತು. ಅಂಥ ಒಂದು ಪ್ರದೇಶದಲ್ಲಿ ನೀರಿನ ಅರವಳಿಕೆಯನ್ನು ಸ್ಥಾಪಿಸುವ ಮೂಲಕ ಈ ಒಂದು ಏನು ಸ್ವಚ್ಛತೆ ಬಗ್ಗೆ ಇರುವಂಥ ಪರಿಕಲ್ಪನೆಯನ್ನು ಅವರು ಮೂಡಿಸಿದ್ದಾರೆ. ಆ ಕಾರಣಕ್ಕಾಗಿ ನಮ್ಮೆಲ್ಲ ಹಿರಿಯರ ಪರವಾಗಿ, ಈ ಬಡಾವಣೆಯ ಜನರ ಪರವಾಗಿ ಹಾಗೂ ನಾಗರಿಕರ ಪರವಾಗಿ ನಮ್ಮ ದೇವರಶೆಟ್ಟಿ ಪ್ರದೀಪ್ ಗೌಡರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆಯೇ ಅವರು ಪ್ರತಿ ಸೋಮವಾರ ಚನ್ನಬಸವತಾತನವರ ದೇವಸ್ಥಾನದಲ್ಲಿ ಉಚಿತ ರಕ್ತ ಪರೀಕ್ಷೆ ಶಿಬಿರವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದು ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಅವರು ಪ್ರತಿ ಸೋಮವಾರ ನಮ್ಮ ಭಾಗದ ಜನರಿಗೆ, ಎಲ್ಲ ಜನರಿಗೆ ಒಂದು ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಪ್ರತಿ ಸೋಮವಾರ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಭಾಳಷ್ಟು ಜನರು, ಬಡವರು ಕೂಡ ಅವರ ಒಂದು ಏನು ವರಸಿದ್ಧಿ ಆಸ್ಪತ್ರೆಯಿಂದ ಇರುವಂಥ ಡಯಾಗ್ನೋಸ್ಟಿಕ್ ಸೆಂಟ್ರಿಗೆ ಬಡವರು ಹೋದರೂ ಕೂಡ ಭಾಳಷ್ಟು ಸೇವೆಯನ್ನು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಮ್ಮ ಜನಗಳ ಬಗ್ಗೆ, ಆರೋಗ್ಯದ ಬಗ್ಗೆ ಭಾಳಷ್ಟು ಸ್ವಚ್ಛತೆ, ಆರೋಗ್ಯ, ಶಿಕ್ಷಣದ ಬಗ್ಗೆ ಭಾಳಷ್ಟು ಕಾಳಜಿ ಇರುವಂಥ ಈ ನಮ್ಮ ದೇವರಶೆಟ್ಟಿ ಪ್ರದೀಪ್ ಗೌಡರು ನಮ್ಮ ಭಾಗದ ಹೆಮ್ಮೆ ಅಂತ ನಾನು ಹೇಳ್ತೀನಿ. ಭಾಳಷ್ಟು ಸಲ ನಾನು ಅನಾರೋಗ್ಯಕ್ಕೀಡಾದಾಗ ಭಾಳಷ್ಟು ಸಂದರ್ಭದಲ್ಲಿ ನಾನು ಅವರ ಒಂದು ಸೇವೆಯನ್ನು ನಾನು ತಗೊಂಡಿದ್ದೇನೆ. ಆ ಬೇಸಿಗೆ ಸಂದರ್ಭದಲ್ಲಿ ಭಾಳಷ್ಟು ಭಾಗಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿರ್ತಾರೆ. ಅವರ ಸೇವೆ ನಿರಂತರ. ಅವರು ಯಾವುದು ಪ್ರಚಾರ ಬಯಸುವಂಥ ವ್ಯಕ್ತಿ ಅಲ್ಲ. ಅವ್ರು ಏನಂತಂದರೆ ಜನಗಳ ಸೇವೆ ಮಾಡಬೇಕು, ಅದರಲ್ಲೇ ಸಂತೋಷ ಕಾಣಬೇಕನ್ನೋ ಒಂದು ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ತಾಯಿದ್ದಾರೆ. ಏನಂತಂದರೆ ಜನಸೇವೆಯಲ್ಲೇ ದೇವರು ಕಾಣುವಂಥ ದೇವರಶೆಟ್ಟಿ ಪ್ರದೀಪ್ ಗೌಡರು ನಮ್ಮ ಭಾಗದ ಹೆಮ್ಮೆ ಅಂತ ಹೇಳ್ತಾ, ಹಾಗೆ ನಮ್ಮೂರಿನ ಕಾಯಕಯೋಗಿ ಚನ್ನಬಸವ ತಾತನವರು, ಗ್ರಾಮದೇವತೆ ದುರ್ಗಾದೇವಿ ಹಾಗೂ ನಮ್ಮ ಆರಾಧ್ಯ ದೈವ ಅಂತ ಆಂಜನೇಯ ಸ್ವಾಮಿ ಇನ್ನೂ ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಟ್ಟು ನಮ್ಮೂರಿಗೆ ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡುವಂಥ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತಾ, ಈ ಸಂದರ್ಭದಲ್ಲಿ ನಾನೊಬ್ಬ ಪತ್ರಿಕೋದ್ಯಮಿ ಸುದ್ದಿಗಾಗಿ ಬಂದಿದ್ದೆ. ಇಂಥ ದೊಡ್ಡ ಸಮಾಜ ಸೇವಕರ ಬಗ್ಗೆ ಮಾತಾಡಲು ಅವಕಾಶ ಕೊಟ್ಟರೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ದೇವರಶೆಟ್ಟಿ ಪ್ರದೀಪ್ ಗೌಡರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದಗಳು.